ಕುಕ್ಕರ್ ಪಾತ್ರೆಗೆ ನೀರು ಹಾಕಿ ಸ್ವಲ್ಪ ಹಸಿ ಅವರೆಕಾಳು ಹಾಕ್ಕೊಂಡಿದ್ದೀನಿ, ಒಂದೆರಡು ಲೋಟದಷ್ಟು. ಇದು ಸಾರಿಗೆ ಮತ್ತು ಇದಕ್ಕೆ ಎರಡಕ್ಕೂ ತಗೋತೀನಿ, ಕಡುಬಿಗೆ ಎರಡಕ್ಕೂ ತಗೋತೀನಿ. ಅವರೆಕಾಳನ್ನ ಮೊದಲು ಬೇಯಿಸ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ಇದಕ್ಕೆ. ಇದನ್ನು 3 ವಿಷಲ್ ತಗೊಳ್ಳೋಣ, ಮೆತ್ತಗೆ ಬೇಯಿಸ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ 3 ವಿಷಲ್. ರುಬ್ಬೋದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಹೋಳು. ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ತೀನಿ, ಜೀರಿಗೆ, ಮೆಣಸು, ಉಪ್ಪು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಪಾಲಕ್ ಸೊಪ್ಪು ಬೇಕಾದ್ರೂ ಹಾಕ್ಕೊಳ್ಳಿ, ಈಗ ಕೊತ್ತಂಬರಿ ಸೊಪ್ಪು ಬೇಕಾದ್ರೂ ಹಾಕ್ಕೊಳ್ಳಿ. 2 ಸ್ಪೂನು ಸಣ್ಣ ಸ್ಪೂನಲ್ಲಿ ಅಕ್ಕಿ ನೆನೆಸ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊತೀನಿ. ಇದನ್ನೆಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ ಮೊದಲಿಗೆ. ಇಲ್ಲೊಂದು ಬಾಳೆಕಾಯಿ ಕಟ್ ಮಾಡ್ಕೊಳ್ತೀನಿ, ಸಿಪ್ಪೆ ತೆಗೆದ್ಬಿಟ್ಟು. ಇವಾಗ ಬೆಂದಿರೋ ಅವರೆಕಾಳಿಗೆ ರುಬ್ಬಿರೋದು ಪೇಸ್ಟ್ ಹಾಕ್ತೀನಿ. ಜಾರೆಲ್ಲ ತೊಳೆದ್ಬಿಟ್ಟು ಹಾಕ್ತೀನಿ. ಆಮೇಲೆ ಇಲ್ಲಿ ಬಾಳೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕಿ. ಬಾಳೆಕಾಯಿ ರುಬ್ಬಿರೋದು ಎಲ್ಲ ಹಾಕಾದ್ಮೇಲೆ ಉಪ್ಪು ಮೊದಲೇ ಹಾಕಿದ್ದೀವಿ. ಒಂದು ವಿಷಲ್ ಬರ್ಸ್ಕೊಳ್ಳೋಣ. ನೋಡಿ, ಸಾಂಬಾರು ಮುಚ್ಚಳ ತೆಗೆದಿದ್ದೀನಿ. ಇದಕ್ಕೆ ಬರೀ ಸಾಸಿವೆ ಇಂಗು ಒಗ್ಗರಣೆ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಇಂಗು ಸ್ವಲ್ಪ, ಇಷ್ಟೇ ಸಾಕು ಇದಕ್ಕೆ. ಇವಾಗ ಆಫ್ ಮಾಡಿಬಿಟ್ಟು ಇದರೊಳಗಡೆ ಒಗ್ಗರಣೆ ಮಾಡಿರೋದು ಹಾಕೋಣ. ಅವರೆಕಾಳಿನ ಹಸಿರು ಹುಳಿ ಸಾಂಬಾರು ರೆಡಿ. ಇದು ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ, ಅನ್ನ, ಮುದ್ದೆಗಂತೂ ತುಂಬ ಸೂಪರಾಗಿರುತ್ತೆ. ಒಮ್ಮೆ ಮಾಡ್ಕೊಂಡು ನೋಡಿ ನೀವು. 1 ಕಪ್ ನೀರು ತೊಗೊಂಡಿದ್ದೀನಿ ಮೆಜರಿಂಗ್ ಕಪ್ಪಲ್ಲಿ. ಕರೆಕ್ಟ್ ಅಳತೆ ಮುದ್ದೆ ಮಾಡ್ಕೊಳ್ಳೋಕ್ಕೆ 1 ಕಪ್ಗೆ ಅರ್ಧ ಕಪ್ ರಾಗಿ ಹಿಟ್ಟು ಒಂದರೆ ಆಡಿಸ್ಕೊತೀನಿ. ಈ ರೀತಿ ಮೊದಲು ಒಂದರೆ ಆಡಿಸ್ಕೊಂಡು ಅರ್ಧದಲ್ಲಿ ಅರ್ಧ ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ಪು ನೀರು ತೊಗೊಂಡಿದ್ದೀನಿ. ಇವಾಗ ಒಂದರೆ ಆಡಿಸ್ಕೊತೀನಿ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. 1 ಸ್ಪೂನು ಹಿಟ್ಟು ಹಾಕ್ಬಿಟ್ಟು ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ಮೊದಲು. ಎಂಥವರು ಮಾಡ್ಕೋಬೋದು, ಎಂಥ ಬ್ಯಾಚುಲರ್ ಅಡುಗೆ ಬರದೇ ಇದ್ದರೂ ಮಾಡ್ಕೋಬೋದು, ಕರೆಕ್ಟು ಪರ್ಫೆಕ್ಟ್ ಅಳ್ತಾ ಇದ್ದರೆ. ಈ ರೀತಿ ಎಲ್ಲ ಹಸಿಟ್ಟು 1 ಸ್ಪೂನಷ್ಟು ಮಿಕ್ಸ್ ಮಾಡ್ಕೋತೀನಿ. ಮೊದಲು 1 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿ ಇಡ್ತೀನಿ. ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. 1 ಸ್ಪೂನ್ ರಾಗಿ ಹಿಟ್ಟು ಬಿಟ್ಟಿದ್ದೀನಲ್ಲ, ಅದು ಚೆನ್ನಾಗಿ ಕುದಿ ಬಂದು ಬೇಯಬೇಕು. ಬೇಯ್ದೇ ಹಿಟ್ಟು ಹಾಕ್ಬಿಟ್ರೆ ಮುದ್ದೆ ಚೆನ್ನಾಗಲ್ಲ, ಹಸಿ ಹಸಿ ಆಗುತ್ತೆ. ಅದಕ್ಕೆ ಇದು ಚೆನ್ನಾಗಿ ಬೇಯಿಸಬೇಕು. ಈ ಅಂಬ್ಲಿ ಚೆನ್ನಾಗಿ ಕುದಿ ಬರೋ ತನಕ ಬಿಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಉಕ್ಕು ಬರಬೇಕು. ಇವಾಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಹಿಟ್ಟು ಹಾಕೋಣ, ರಾಗಿ ಹಿಟ್ಟು.
ಈ ರೀತಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು. ಇವಾಗ ಒಂದು ಸ್ಪ್ಯಾಚುಲನೋ ಮುದ್ದೆ ಕೋಲೋ ಇದ್ದರೆ ಈ ರೀತಿ ಒಂದೇ ರಿವರ್ಸಲ್ಲಿ ಒಂದೇ ಆ್ಯಂಗಲಲ್ಲಿ ತಿರುಗ್ತಾ ಬರಬೇಕು, ಗಂಟಾಗಲ್ಲ. ಹಿಟ್ಟೆಲ್ಲ ಒಂದುಗೂಡಿ ಮುದ್ದೆ ರೀತಿ ಆಗುತ್ತೆ. ಈ ರೀತಿ ತಿರುಗುತ್ತಾ ಬರೋಣ. 1 ಕಪ್ ನೀರಿಗೆ ಅರ್ಧ ಕಪ್ ಹಿಟ್ಟು ಪರ್ಫೆಕ್ಟ್ ಅಳತೆ. ಯಾರು ಬೇಕಾದ್ರೂ ಮಾಡ್ಬೋದು ಕಲ್ತ್ಕೊಂಡು. ಈ ರಾಗಿ ಹಿಟ್ಟೆಲ್ಲ ಒಂದಾಗಬೇಕು, ಅಲ್ಲಿ ತನಕ ಈ ರೀತಿ ಮಾಡ್ತಾ ಬರೋಣ. ಒಂದು ಚೂರು ಗಂಟು ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗಂಟು ಒಂಚೂರು ಇಲ್ಲ. ಇವಾಗ ಸಿಮ್ಗಿಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚೋಣ. ಹಬೆಲಿ ಸ್ವಲ್ಪ ಹೊತ್ತು ಬೇಯ್ಕೊಳ್ಳಿ. ಸಿಮ್ ಮಾಡಿಬಿಡೋಣ. ನಾನು ಯಾವಾಗಲೂ ಬಟ್ಟೆಲಿ ಕಟ್ಟೋದು. ನಾನು ಒಂದು ಬಟ್ಟೆನ ಒದ್ದೆ ಮಾಡ್ಕೊಬಿಟ್ಟಿದ್ದೀನಿ ತಣ್ಣೀರು ಹಾಕ್ಕೊಂಡು. ಹಿಟ್ಟೆಲ್ಲ ಬಟ್ಟೆಲಿ ತಗೊಬಿಟ್ಟು ಈ ರೀತಿ ಕಟ್ಟೋದು. ನೋಡಿ, ಈ ರೀತಿ ಗುಂಡಕ್ಕೆ ಕಟ್ಟೋದು. ನೋಡಿ, ಬಾಳೆಕಾಯಿ ಹಸಿ ಅವರೆಕಾಳ್ದು ಹಸಿರುದು ಹುಳಿ ಚೆನ್ನಾಗಿ ಬಂದಿದೆ. ಮುದ್ದೆಯೊಂದಿಗೆ ಸರ್ವ್ ಮಾಡ್ಕೊಂಡು ಊಟ ಮಾಡಿ. ಈ ರೀತಿ ಮಾಡ್ಕೊಂಡು ನೀವು ತಿನ್ನಿ. ಈ ಅವರೆಕಾಳ್ದು ಹಸಿರು ಹುಳಿ ಇಡ್ಲಿ, ದೋಸೆ, ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗುತ್ತೆ. ಒಮ್ಮೆ ಮಾಡಿಕೊಂಡು ನೋಡಿ.